ಚುಚ್ಚದ ಜೇನು ಹಿಡಿಯಲು ಬೇಕಾಗುವ ಸಾಮಗ್ರಿಗಳು: ಮುಜಂಟಿ ಜೇನು ಪೆಟ್ಟಿಗೆ, ಚಾಕು, ಬಾಟಲ್, ಮುಖಪರದೆ. ಮೊದಲನೆಯದಾಗಿ ಮುಜಂಟಿ ಜೇನುಗೂಡನ್ನು ಗುರುತಿಸಿ ಅದಕ್ಕೆ ಬಾಟಲ್ಗೆ ಚಿಕ್ಕ ತೂತುಗಳನ್ನು ಮಾಡಿ, ಸೂಜಿಯಿಂದ ಚಿಕ್ಕ ತೂತುಗಳನ್ನು ಮಾಡಿ ಆ ಬಾಟಲ್ನಿಂದ ಮುಜಂಟಿ ಗೂಡಿನ ಜಾಗಕ್ಕೆ ಇಟ್ಟು ಬಡಿಯಬೇಕು. ಆಗ ಮುಜಂಟಿ ಹುಳುಗಳು ಬಾಟಲ್ನ ಒಳಕ್ಕೆ ಹೋಗುತ್ತವೆ. ಅದನ್ನು ಒಂದು ಬಟ್ಟೆಯಿಂದ ಮುಚ್ಚಬೇಕು. ನಂತರ ಮೀಟರ್ ಬೋರ್ಡನ್ನು ತೆಗೆಯಬೇಕಾಗುತ್ತದೆ. ಈ ರೀತಿಯಾಗಿ ಬಾಟಲನ್ನು ಮುಜಂಟಿ ಹುಳುಗಳು ಹೋಗಿ ಬರುವ ಜಾಗಕ್ಕೆ ಇಟ್ಟು ಬಡಿಯಬೇಕಾಗುತ್ತದೆ. ಹೀಗೆ ಬಡಿದಾಗ ಮುಜಂಟಿ ಹುಳುಗಳು ಬಾಟಲ್ನ ಒಳಗೆ ಬಂದು ಸಿಕ್ಕಿ ಹಾಕಿಕೊಳ್ಳುತ್ತವೆ.
ಈ ರೀತಿಯಾಗಿ ಬಾಟಲನ್ನು ಮುಚ್ಚಿಕೊಳ್ಳಬೇಕಾಗುತ್ತದೆ. ಮುಜಂಟಿ ಗೂಡಿನಲ್ಲಿ ಸಿಗುವ ಪರಾಗ, ತುಪ್ಪ ಹಾಗೂ ಮೊಟ್ಟೆಗಳನ್ನು ನಿಧಾನವಾಗಿ ಬಾಕ್ಸ್ಗೆ ಹಾಕಿಕೊಳ್ಳಬೇಕು.
ಈ ರೀತಿಯಾಗಿ ಸಂಗ್ರಹಿಸಿದ ಮುಜಂಟಿ ಮೊಟ್ಟೆಗಳು, ಪರಾಗ ಹಾಗೂ ಜೇನುತುಪ್ಪವನ್ನು ಮುಜಂಟಿ ಜೇನುಗೂಡಿನ ಗೂಡಿಗೆ ಅನುಗುಣವಾಗಿ ಮೊದಲನೆಯದಾಗಿ ಮುಜಂಟಿ ಮೊಟ್ಟೆಗಳು ಹಾಗೂ ಪರಾಗ, ನಂತರ ಎರಡನೆಯ ವಿಭಾಗದಲ್ಲಿ ಮುಜಂಟಿ ಜೇನುತುಪ್ಪವನ್ನು ಇಡಬೇಕಾಗುತ್ತದೆ. ಈಗ ಮುಜಂಟಿ ರಾಣಿ ಹುಳುವನ್ನು ಸುರಕ್ಷಿತವಾಗಿ ಮುಜಂಟಿ ಜೇನುತುಪ್ಪದಿಂದ ಬೇರ್ಪಡಿಸುತ್ತಿದ್ದೇವೆ. ಈಗ ನೋಡುತ್ತಿರುವ ವಿಡಿಯೋದಲ್ಲಿ ಮುಜಂಟಿ ರಾಣಿ ಹುಳುವಿನ ಚಿತ್ರಣವಿದ್ದು, ಈ ರಾಣಿ ಹುಳುವನ್ನು ಸುರಕ್ಷಿತವಾಗಿ ಮುಜಂಟಿ ಮೊಟ್ಟೆಗಳಿರುವ ಜಾಗಕ್ಕೆ ಬಿಡಬೇಕಾಗುತ್ತದೆ.
ಈ ರೀತಿಯಾಗಿ ಮುಜಂಟಿ ಮೊಟ್ಟೆಗಳು, ಪರಾಗ ಹಾಗೂ ಜೇನುತುಪ್ಪವನ್ನು ಬೇರ್ಪಡಿಸಿದ ನಂತರ ಮುಜಂಟಿ ಪೆಟ್ಟಿಗೆಯನ್ನು ಮುಜಂಟಿ ಗೂಡು ಇರುವ ಜಾಗಕ್ಕೆ ನೇತು ಹಾಕಬೇಕಾಗುತ್ತದೆ. ಸಂಜೆಯ ತನಕ ಇದೇ ರೀತಿಯಾಗಿ ನೇತು ಹಾಕಬೇಕು. ಸಂಜೆಯ ಒಳಗೆ ಮುಜಂಟಿ ಹುಳುಗಳು ಜೇನು ಪೆಟ್ಟಿಗೆಗೆ ಬಂದ ನಂತರ ನಮಗೆ ಬೇಕಾದ ಜಾಗಕ್ಕೆ ಮುಜಂಟಿ ಜೇನು ಪೆಟ್ಟಿಗೆಯನ್ನು ಸಾಗಿಸಬಹುದು.